ಬನ್ನಿ, ಈಗ ನೇರವಾಗಿ ನಾವು tirupati ತಿರುಮಲಕ್ಕೆ ಹೋಗೋಣ. ಈ ಮೇಲ್ಭಾಗವನ್ನು ತಿರುಮಲ ಅಂತ ಕರೀತಾರೆ. ಅಲ್ಲಿ ನಮ್ಮ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿದ್ದಾರೆ. Ranjith, very good morning. ತಿರುಪತಿಯಲ್ಲಿದ್ದೀರಿ, ದರ್ಶನ ಗಿರ್ಶನ ಆಯ್ತಾ ಇಲ್ಲ ಗೊತ್ತಿಲ್ಲ ನನಗೆ. ಸೊ ನಿನ್ನೆ ಈವ್ನಿಂಗ್ಗೆ ನೀವು ಇಲ್ಲಿಂದ ಹೊರಟಿದ್ದೀರಿ, ಏನೇನೆಲ್ಲ ಅಲ್ಲಿ ಆಗ್ತಾ ಇದೆ ಅದರ ಬಗ್ಗೆ, ಆ tirupati ಅಂದರೆ ತಿರುಮಲದಲ್ಲಿ ಇದರ ಬಗ್ಗೆ ಏನು ಸೌಂಡ್ ಆಗ್ತಾ ಇದೆ ಅಂತ, ಅಂದರೆ ಈ laddu ಬಗ್ಗೆ ಮತ್ತೊಂದು ಏನಾಗ್ತಾ ಇದೆ, ಏನು ಕಂಡ್ರಿ ನೀವು ಅಲ್ಲಿ?
ಜಯಪ್ರಕಾಶ್ ಶೆಟ್ರೆ, ಶುಭ ದಿನ. ನೋಡಿ ಜಯಪ್ರಕಾಶ್ ಶೆಟ್ರೆ, Republic Kannada ತಿರುಪತಿಯ ತಿಮ್ಮಪ್ಪನ laddu ಪ್ರಸಾದದ ಪರಮ ಪವಿತ್ರವಾದಂತ ಪುಣ್ಯವಾದಂತ laddu ಪ್ರಸಾದದ ವಿವಾದ ಯಾವಾಗ ಹುಟ್ಟಿಕೊಳ್ತೋ ಆವಾಗಿನಿಂದ ಅದರ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡ್ತಾ ಇದೆ. ಕನ್ನಡದ ಮೊದಲ ಚಾನೆಲ್ ಶ್ರೀ ಕ್ಷೇತ್ರವನ್ನ ತಲುಪಿ ಇಲ್ಲಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇರೋದು ಜಯಪ್ರಕಾಶ್ ಶೆಟ್ರೆ. ಮೊದಲಿಗೆ ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನದ ಮುಂಭಾಗದಲ್ಲಿ ನಾನಿದ್ದೀನಿ. ಸಾವಿರಾರು ಜನ ಭಕ್ತರಿದ್ದಾರೆ, ಸಾವಿರಾರು ಜನ ಕರ್ನಾಟಕದಿಂದ ಬಂದಿದ್ದಾರೆ. ಶ್ರೀ ಕ್ಷೇತ್ರವನ್ನ ಬರುವ ಜನ ಪ್ರತಿದಿನವೂ ಕೂಡ ಲಕ್ಷಾಂತರ ಜನ, ಕೋಟ್ಯಾಂತರ ಜನ. ಕೇವಲ ತಿರುಪತಿಯ ತಿಮ್ಮಪ್ಪ ಆಂಧ್ರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಶ್ರೀ ಕ್ಷೇತ್ರದ ಶ್ರೀ ಕ್ಷೇತ್ರದ ಶ್ರೀನಿವಾಸ ವಿಶ್ವವಿಖ್ಯಾತಿಯನ್ನ ಪಡೆದಿದ್ದಾನೆ. ಶ್ರೀ ಕ್ಷೇತ್ರದಲ್ಲಿ ಈ ಪರಮ ಪವಿತ್ರವಾದಂತ ಪುಣ್ಯ ಪ್ರಸಾದ laddu, ಆ ಪುಣ್ಯ ಪ್ರಸಾದ ಲಡ್ಡುವಿಗೆ ಮೊದಲು ತುಪ್ಪವನ್ನ ಸುಮಾರು ಐವತ್ತು ವರ್ಷಗಳಿಂದ ಐವತ್ತು ವರ್ಷಗಳಿಂದ ಕರ್ನಾಟಕ ಸರಬರಾಜು ಮಾಡ್ತಾ ಇತ್ತು. ಆದ್ರೆ ಈ ಕಳೆದ ನಾಲ್ಕು ವರ್ಷಗಳ ಹಿಂದೆ Y S R P Jaganmohan Reddy ಸರ್ಕಾರ ಇದನ್ನ A R A R food food private limited ಕಂಪನಿಗೆ ಕೊಡುತ್ತೆ. ಮೊದಲು ಅದರ ಗುಣಮಟ್ಟದಲ್ಲಿ ಓಕೆ ಇತ್ತು, ಆದರೆ ಈಗಿನ ಗುಣಮಟ್ಟದಲ್ಲಿ ಕಳಪೆ ಇದೆ ಅಂತ ಹೇಳಿ ಈ ದೇವಸ್ವ ಮಂಡಳಿಯ ಕಾರ್ಯನಿರ್ವಾಹಕ ಅಧಿಕಾರಿಯೇ ಸ್ಪಷ್ಟಪಡಿಸಿದ್ದಾರೆ. ರಿಪಬ್ಲಿಕ್ ಕನ್ನಡವು ಕೂಡ ಈ ಜಗನ್ ಮೋಹನ್ ರೆಡ್ಡಿ ಸರ್ಕಾರ ಜೊತೆಗೆ ಟಿ ಡಿ ಪಿಯಲ್ಲಿ ನಡೆದಂತ ಈ ಅಕ್ರಮದ ಬಗ್ಗೆ ಮುಖವಾಡವನ್ನ ಕಳಚೋ ಪ್ರಯತ್ನವನ್ನ ಮಾಡಿತ್ತು. ಅದಾದ ನಂತರ ಲ್ಯಾಬ್ ರಿಪೋರ್ಟ್ನಲ್ಲೂ ಕೂಡ ಇದು ಬಹಳ ದೃಢವಾಗಿತ್ತು. ಇದರಲ್ಲಿ ದನದ ಕೊಬ್ಬಿನ ಅಂಶ ಹಾಗೆ ಮೀನಿನ ಎಣ್ಣೆ, ಅದರ ಜೊತೆಗೆ ಹಂದಿಯ ಕೊಬ್ಬಿನ ಅಂಶ ಇದೆ ಅನ್ನೋದು. ಅದಾದ ನಂತರ ಕೇಂದ್ರ ಸರ್ಕಾರವು ಕೂಡ ವರದಿಯನ್ನ ಕೇಳಿದೆ. ಜಗನ್ಮೋಹನ್ ರೆಡ್ಡಿ ಅವರ ಈ ಅಸಲಿ ಚಿತ್ರಣವನ್ನ ಅಥವಾ ಅಸಲಿ ಮುಖವನ್ನ chandrababu naidu ಅವರು ಪ್ರಮಾಣ ವಚನ ಸ್ವೀಕರಿಸುವಂತ ಸಮಯದಲ್ಲೇ ಹೇಳಿದ್ರು, ತಿರುಪತಿಯಿಂದಲೇ ನಾನು ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ರ ಮೊದಲ ಭಾಗವೇ ಶ್ರೀ ಕ್ಷೇತ್ರದ ಲಡ್ಡುವಿನಲ್ಲಿ ಮಿಶ್ರಿತ ಆಗಿದ್ದಂತ ದನದ ಮಾಂಸದ ಕೊಬ್ಬು, ಹಂದಿ ಮಾಂಸದ ಕೊಬ್ಬಿನ ವಿಚಾರವನ್ನ ತಿಳಿಸುವ ಮೂಲಕ ಒಂದು ದೊಡ್ಡ ಸಂಚಲನ ದೇಶದಾದ್ಯಂತ ವಿಶ್ವದಾದ್ಯಂತ ಆಗಿತ್ತು. ಈಗ ಮತ್ತೆ ಹದಿನೈದು ದಿನದ ಹಿಂದೆ ಈ ಕರ್ನಾಟಕದ ಕೆ ಎಂ ಎಫ್ ನ ತುಪ್ಪದ ಟ್ಯಾಂಕರ್ ಅನ್ನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿರುಪತಿಗೆ ಕಳಿಸಿಕೊಟ್ಟಿದ್ದಾರೆ. ಆರು ತಿಂಗಳಿಗೊಮ್ಮೆ ಇದರ ಒಂದು ಕಾಂಟ್ರಾಕ್ಟ್ ನಡೆಯುತ್ತೆ. ಸುಮಾರು ಒಂದು ದಿನಕ್ಕೆ ಐನೂರರಿಂದ ಆರ್ನೂರು ಲೀಟರ್ ತುಪ್ಪವನ್ನ laddu ತಯಾರಿಕೆಗೆ ಬಳಸ್ತಾರೆ. ನೀವು ಹೇಳ್ತಾ ಇದ್ರಿ ಆರಂಭದಲ್ಲಿ ಮೂರರಿಂದ ನಾಲ್ಕು ಸಾವಿರ laddu ಅಂತೇಳಿ, ಆದ್ರೆ ಈಗ ಪ್ರತಿದಿನ ಎಂಟು ಲಕ್ಷ ಲಡ್ಡನ್ನ ಇಲ್ಲಿ ತಯಾರು ಮಾಡ್ತಾರೆ. ಆರ್ನೂರ ಇಪ್ಪತ್ತು ಬಾಣಸಿಗರು ಲಡ್ಡನ್ನ ತಯಾರು ಮಾಡ್ತಾರೆ. ಪರಮ ಪುಣ್ಯವಾದ ಪ್ರಸಾದ ಅಂತ ಹೇಳಿ ಕೋಟ್ಯಾಂತರ ಜನ ಇದನ್ನ ಬೇರೆ
ಜನರನ್ನ ನೀವು ಮಾತಾಡಿಸ್ಬೇಕು, ಜನರನ್ನ
ಮತ್ತೆ ಈ
ಬೇರೆ
ಮಾತಾಡಿಸ್ಬೇಕು,
ಈ ಈ ಎಲ್ಲ ವಿಚಾರ
ದೇಶಗಳಿಂದ ಬಂದಲ್ಲೂ ಕೂಡ ಇದನ್ನ
ಜನರನ್ನ ಮಾತಾಡಿಸ್ಬೇಕು,
ಗೊತ್ತಾದ್ಮೇಲೆ laddu ತಗೊಳ್ತಿದಾರ ಅಂತ ಜನ ಅಲ್ಲಿ ಇನ್ನು?
ಲಡ್ಡುವಿನಲ್ಲಿ ಈ ರೀತಿ ವಿಷವನ್ನ, ವಿಷ ಅಂತ ಹೇಳಿದ್ರೆ ಅದರಲ್ಲಿ ಕಲ್ಮಶವನ್ನ ಬೆರೆಸಿದ್ದು ಈಗ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅಂತ ಹೇಳಿ.
ಜನರನ್ನ ಮಾತಾಡಿಸಿ,
ಎಸ್ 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 ಮಾತಾಡ್ತೀನಿ ಮಾತಾಡ್ತೀನಿ ಕನ್ನಡಿಗರನ್ನು ಕೂಡ ಕನ್ನಡಿಗರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ.
ಜನರನ್ನ ಮಾತಾಡಿಸಿ.
ಹಲವಾರು ಜನ ಇಷ್ಟೊತ್ತಿನವರೆಗೂ ಇದ್ರು, ಈಗ ಎಲ್ಲ ಆ ಕಡೆ ಹೋದ್ರು, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಸರ್, ಕಿಧರ್ ಸೆ ಆಯಾ ಸರ್?
हम महाराष्ट्र से है। यस,
Tirupati Thimmappa laddu में वो पूरा मिश्रित हुआ, क्या बोलता सर?
वो फेक न्यूज है, हमें हमें अच्छा नहीं लगा।
फेक न्यूज नहीं है सर, फेक नहीं, फेक न्यूज नहीं है, वो लैबोरेटरी में साबित हुआ सर।
नहीं नहीं नहीं, फेक, हाँ फेक न्यूज। लेबोरेटरी में जो भी साबित हुआ है, फिर भी हमें अच्छा नहीं लगा। हम भक्त है, हम दर्शन के लिए है और हम ऐसा नहीं सोचेंगे कि ऐसा करेंगे। वो बेचते नहीं है, वो भगवान का प्रसाद प्रसाद है और हमें देते हैं, तो ऐसा नहीं होना चाहिए।
Yes, yes. ನೋಡಿ ಜಯಪ್ರಕಾಶ್ ಶೆಟ್ರೆ, ಇಷ್ಟೊತ್ತಿನವರೆಗೂ ಕೂಡ ಕನ್ನಡಿಗರು ನನ್ನ ಜೊತೆನೆ ಇದ್ರು, ನಾನು ಅವ್ರನ್ನ ಮಾತಾಡಿಸ್ತಾ ಇದ್ರೆ.
It's okay. ನೀವು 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 ಎಲ್ಲೆಲ್ಲಿ ನೋಡಿ ರಂಜಿತ್ ಕೇಳಿಸ್ಕೊಳ್ಳಿ, ರಂಜಿತ್ ಕೇಳಿಸ್ಕೊಳ್ಳಿ.
ಆದ್ರೆ ಈಗ ಒಂದೊಂದು ಕಡೆ ಅಂದ್ರೆ ಇಲ್ಲಿ ಬರ್ತಾ ಇರ್ತಾರೆ. ದರ್ಶನ್.
ಹ್ಞೂ ಎಲ್ಲೆಲ್ಲಿ ಕನ್ನಡದವ್ರು ಸಿಗ್ತಾರೆ ಅವ್ರದ್ದೊಂದು ಚಿಟ್ಚಾಟ್ ಮಾಡಿ ಅವ್ರದ್ದು ಒಂದು ವಾಕ್ಸ್ ಪಾಪ್ ಕಳಿಸ್ತಾ ಇರಿ. Thank you very much ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ. ಎಲ್ಲೆಲ್ಲಿ ಕನ್ನಡಿಗರು ಸಿಗ್ತಾರೆ ಅವ್ರ ಹತ್ರ ಕೇಳಿ, laddu ಹಿಂಗಾಗಿದೆ ಏನು ಹೇಳ್ತೀರಿ, ತಗೋತೀರಾ, ಮತ್ತೊಂದು ಮಗದೊಂದು ಕೇಳ್ತಾ ಹೋಗಿ ಪ್ರತಿಯೊಬ್ಬರ ಹತ್ರ ಕೂಡ. ಅದು ಇಂಪಾರ್ಟೆಂಟ್ ಆಗಿರುವಂಥ, ಯಾಕಂದರೆ ಆ ನೆಲದಲ್ಲಿ ಲಡ್ಡುವಿನ ಬಗ್ಗೆ ಏನು ಹೇಳ್ತಾರೆ ಅನ್ನೋದು very important. Thank you. Yes ವೀಕ್ಷಕರೇ, ಎಂಟು ಲಕ್ಷ, ಅದೇ ಪ್ರತಿದಿನ ಎಂಟು ಲಕ್ಷ ಕನ್ನಡಿಗರು ಕೆಲವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಮೊದಲು.
ಹ್ಮ್ ಹೌದು.
ನಾವು ಗೋಮಾತೆನ ದೇವತೆ ಅಂತ ಪೂಜಿಸ್ತೀವಿ. ಇದು ನಿಜವಾಗ್ಲೂ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ವಿಚಾರ. ನಿಜಕ್ಕೂ ಇದ್ರ ಬಗ್ಗೆ ಎಲ್ಲರೂ ಸಹ ಗಮನ ಹರಿಸಿ ಎಲ್ಲರೂ ಸಹ ಇದ್ರ ಬಗ್ಗೆ ವಿರೋಧವನ್ನ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಇದು ಮೊದಲಿಗೆ ಹೇಳ್ಬೇಕಂತಂದ್ರೆ ಸನಾತನ ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ತರುವಂತ ಕಾರ್ಯ ನಡೆದಿದೆ. ಇದರಲ್ಲಿ ಏನೋ ಷಡ್ಯಂತ್ರನೂ ಇರಬಹುದು. ಇದು ತನಿಖೆ ಮುಖಾಂತರ ಹೊರಬರಬೇಕಾಗಿದೆ. ಮತ್ತೆ ನಂದಿನಿ ತುಪ್ಪದ ಗತ್ತು ಐರ್ಲ್ಯಾಂಡ್ಗೂ ಗೊತ್ತು. ಆ ಇನ್ನು ಈ ಪಕ್ಕದ ರಾಜ್ಯದವರು ಯಾವುದೇ ಟ್ರಸ್ಟ್ ಆಗಲಿ ಏನೇ ಆಗಲಿ ತ ನಂದಿನಿ ತುಪ್ಪ ಎಷ್ಟು ಪ್ಯೂರ್ ಇದೆ ಏನಿದೆ ಅಂತ ಎಲ್ರಿಗೂ ಗೊತ್ತು. ಸೊ ಅದಕ್ಕೆ ನಂದಿನಿ ತುಪ್ಪನ ಬಳಸಿ ಅಂತ ನಾವು ಎಲ್ರಿಗೂ ಮನವಿ ಮಾಡುತ್ತೀವಿ. ಮತ್ತೆ ಈಗಿನ ಸದ್ಯದ ಗೌರ್ಮೆಂಟು ಹಿಂದಿನ ಗೌರ್ಮೆಂಟ್ ಜಗನ್ಮೋಹನ್ ರೆಡ್ಡಿ ಅವ್ರದ ಮೇಲೆ ತನಿಖೆ ನಡೆಸಬೇಕು. ಆಮೇಲೆ ಆಮೇಲೆ ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಹಿಂದೂಗಳ ಧಕ್ಕೆಗೆ ಯಾವುದೇ ತಿರ ಯಾವುದೇ ತರನಾಗಿ ಭಾವನೆ ಯಾವುದೇ ಭಾವನೆಗೆ ಧಕ್ಕೆ ಬರದಂತೆ ಈ ಸರ್ಕಾರ ನಡ್ಕೊಳ್ಬೇಕು.
ಹದಿನೈದು ಸಾವಿರ ಕೋಟಿ ಉಳಿಸ್ಕೊಳ್ಳೋಕ್ಕೋಸ್ಕರ ಇವರು ಬೇರೆಯವ್ರಿಗೆ ಟೆಂಡರ್ ಕೊಟ್ಟಿರೋದು. ಎಲ್ಲಿಗೆ? ಕೇರಳದವ್ರಿಗೆ, ತಮಿಳ್ನಾಡವ್ರು ಕೊಟ್ಟು ಹದಿನೈದು ಸಾವಿರ ಕೋಟಿ ಉಳ್ಸೋಕ್ಕೋಸ್ಕರ ಅಲ್ಲಿಂದ ಬತ್ತಿದ್ದು, ನಮ್ಮ ಮೈಸೂರಿಂದ ಬತ್ತಿದ್ದು ನಂದಿನಿ ತುಪ್ಪ ಟನ್ ಗಟ್ಟಲೆ ಬತ್ತಿತ್ತು ಇಲ್ಲಿಗೆ.
ತಮಿಳುನಾಡು
ನಾಲ್ಕು ವರ್ಷ ಆಗೈತೆ ನಿಲ್ಸಿ ಅವರು. ಈಗೆಲ್ಲ ದನದ ಕೊಬ್ಬು, ಹಂದಿ ಕೊಬ್ಬು ಎಲ್ಲ ಹಾಕಿ ತಿನ್ನಿಸಿ ಅವ್ರಿಗೆ ಕರ್ಮ ಬರಬಾರ್ದು ಬರ್ತದೆ ಅವ್ರಿಗೆ ಕರ್ಮ. ಹಾ, ಕರ್ಮ ಸುತ್ಕತ್ತದೆ ಅವ್ರಿಗೆ.
ಸನಾತನ ಧರ್ಮವನ್ನ
ಆಮೇಲೆ ಇದು ಯಾರು ಮಾಡಿರ್ತಾರೋ ಅವ್ರಿಗೆ ಧಿಕ್ಕಾರ ನಮ್ಮ ಕಡೆಯಿಂದ. ಇವೆಲ್ಲ ಕರ್ಮ ಸುತ್ಕೊಂಡವ್ರಿಗೆ ಧಿಕ್ಕಾರವಿರ್ಲಿ ಅವ್ರಿಗೆ.
ಓಕೆ, ಇಲ್ಲಿ ಒಂದು ಹೇಳ್ಬಿಡ್ತೀನಿ ವೀಕ್ಷಕರೇ, ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕಳೆದ ಹಲವಾರು ವರ್ಷಗಳಿಂದ ಕರ್ನಾಟಕದಿಂದ ಹೋಗ್ತಾ ಇತ್ತು ನಂದಿನಿ ತುಪ್ಪ ಹೋಗ್ತಾ ಇತ್ತು.
ಹೌದು.
ಆಮೇಲೆ ಕರ್ನಾಟಕಕ್ಕೂ ತಿರುಪತಿಗೂ ಅವಿನಾಭಾವ ಸಂಬಂಧ ಇದೆ.
ಹೌದು.
ವಿಜಯನಗರದ ಅರಸ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದರು ಅಂತೇಳಿ, ಆಮೇಲೆ ಸುರಪುರ ಸಂಸ್ಥಾನದವರು ಕೂಡ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಇದೆಲ್ಲ ಮಾಡಿದ್ದಾರೆ. ಐದು ಕಂಪನಿಗಳು ತುಪ್ಪವನ್ನು ಕೊಡುತ್ತೆ. ಪ್ರತಿ ದಿವಸ ಐನೂರು ಕೆ ಜಿ ತುಪ್ಪ ಅಲ್ಲಿ ಖರ್ಚಾಗುತ್ತೆ, ಐನೂರು ಕೆ ಜಿ ಖರ್ಚಾಗುತ್ತೆ, ಐನೂರು ಕೆ ಜಿ ಖರ್ಚಾಗುತ್ತೆ.
ಹೌದು.
ಗೋಡಂಬಿ ಏಳ್ನೂರ ಐವತ್ತು K G dash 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 ತುಂಬ ಇದೆ. ಒಂದು ಕಂಪನಿ ಈ ಥರ ಮಿಕ್ಸಪ್ ಆಗಿದೆ ಅನ್ನುವಂಥ ಆರೋಪ. ಈಗ ಅದನ್ನು ಚಂದ್ರ ಯಾರು chandrababu naidu ಆರೋಪವನ್ನು ಮಾಡಿದ್ದಾರೆ.
ಆರೋಪ ಮಾಡಿದ್ರು.
ಅದಕ್ಕೆ ಉತ್ತರವನ್ನು ಜಗನ್ ಕೂಡ ಕೊಟ್ಟಿದ್ದಾರೆ.
ಹೌದು.
ಜಗನ್ ಹೇಳ್ತಾರೆ, ಆ ತುಪ್ಪ ಒಳಗೋಗೋದಕ್ಕಿಂತ ಮೊದಲು ಆ ಸರ್ಟಿಫಿಕೇಟ್ ತೋರಿಸ್ಬೇಕು, ಅಲ್ಲೊಂದು ಟೆಸ್ಟ್ ಆಗುತ್ತೆ, ಅದೆಲ್ಲ ಆದ ನಂತರವೇ ಹೋಗೋದು ಅಂತ ಒಂದು.
ಹ್ಮ್.
ಇದು ಕೇವಲ ನನ್ನ ಮೇಲೆ ರಾಜಕೀಯವಾಗಿ ದೇವರನ್ನು ಬಳಸ್ಕೊತಾ ಇದ್ದಾರೆ ಅಂತ ಹೇಳಿ.
ಹೌದು.
ಹಾಗಾಗಿ ನಾವು ಇಲ್ಲಿ ಚಂದ್ರ chandrababu naidu ಸರಿನೋ ಜಗನ್ ಸರಿನೋ ಅಂತ ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ ಇಲ್ಲಿ.
Correct, correct.
ಆದರೆ ಸರ್ಟಿಫಿಕೇಟ್ ಪ್ರಕಾರ ಅಲ್ಲಿ ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆ ಮತ್ತು ಯಾವುದು ಹಂದಿಯ ಕೊಬ್ಬು ಬಳಕೆಯಾಗಿದೆ.
ಹಂದಿನ.
ಇದಕ್ಕೆ ಯಾರ ಕಾರಣ? ಟಿ ಟಿ ಡಿ ತಿಂದು ಕೂತ್ಕೊಂಡಿದ್ದೇನಾ? ಇಲ್ಲಿ ತನಕ ಅದರ ಬಗ್ಗೆ ಒಂದು ಗಂಭೀರತೆ ಬೇಕಾಗಿರಲಿಲ್ಲ ಅವರಿಗೆ. ಎಪ್ಪತ್ತೈದು ಕೋಟಿಯಲ್ಲಿ ಎಪ್ಪತ್ತೈದು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಅಲ್ಲೊಂದು ಲ್ಯಾಬ್ ಮಾಡೋಕ್ಕಾಗತ್ತೆ ತಿರುಪತಿಯ ಒಳಗಡೆನೆ.
ಹ್ಮ್. ಹ್ಮ್.
ತಿರುಪತಿಯ ಪ್ರತಿಯೊಂದು ಐಟಮ್ ಕೂಡ ಇದೆಯಲ್ಲ, ಅದು ಅದಕ್ಕೆ ಬೇಕಾದ ವ್ಯವಸ್ಥೆ ಇದೆ. ಅದಕ್ಕೆ ಬೇಕಿರುವ ಹಾಲು ಮತ್ತೊಂದೆಲ್ಲ ಬರೋದಕ್ಕೆ ವ್ಯವಸ್ಥೆ ಇದೆ, ಅದನ್ನು ಮಾಡ್ಬೋದಾಗಿತ್ತು. ಆಮೇಲೆ ತುಪ್ಪದ ತುಪ್ಪದ್ದು ಅವರು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಬೇಕಾದಷ್ಟು ಹಸುಗಳನ್ನು ಸಾಕಿ ಅವರಿಗೆ ಮಾಡ್ಬೋದು, ಅಷ್ಟು ದೊಡ್ಡ ವ್ಯವಸ್ಥೆ ಇದೆ.
ಹ್ಮ್. ಹೌದು.
ಇಲ್ಲಿ ಅವರ ಆರೋಪ ಇವರ ಆರೋಪ ಅಂತಲ್ಲ, ಅದಕ್ಕೆ ಜಗನ್ ಕೂಡ ಹೇಳಿದ್ದಾರೆ. ಎರಡನೇದಾಗಿ ಕೆಲವರು ಕ್ರಾಸ್ ಕ್ವಶನ್ ಮಾಡ್ತಾರೆ. ನೋಡಿ, ನಾವು ನೋಡಿದ್ದೀವಿ ಕೆಲವು ದೇವಸ್ಥಾನಗಳ ಕೆಲವು ದೇವರಿಗೆ ನಾನ್ ವೆಜ್ಜು ಹಾಕ್ತಾರೆ, ಮತ್ತೊಂದು ಹಾಕ್ತಾರೆ ಅಂತ.
ಹೌದು. ಹೌದು.
ಅದು ಹೇಗೆ ಅಂತಂದರೆ, ಈ ನಮ್ಮ ಭಾರತೀಯ ಪರಂಪರೆಯಲ್ಲಿ ಮೂರು ವಿಧ ಇದೆ, ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಅಂತ ಹೇಳಿ.
ಹೌದು.
ಅಂದರೆ ಆ ಸಾತ್ವಿಕ ದೇವತೆಗಳು, ತಾಮಸಿಕ ದೇವತೆಗಳು, ರಾಜಸಿಕ ದೇವತೆಗಳು ಅಂತೇಳಿ.
ಹ್ಮ್.
ಅವ್ರಿಗೆ ಆ ಸಾತ್ವಿಕ ದೇವತೆ, ತಾಮಸಿಕ ದೇವತೆ, ರಾಜಸಿಕ ದೇವತೆ ಹಿಂಗಿರುತ್ತಲ್ಲ, ಅವರಿಗೆ ಮಂತ್ರಗಳು ಬೇರೆ ಇರುತ್ತೆ, ಯಜ್ಞಗಳು ಬೇರೆ ಇರುತ್ತೆ, ನೈವೇದ್ಯಗಳು ಬೇರೆ ಇರುತ್ತೆ.
ಹೌದು. ನೈವೇದ್ಯ ಬೇರೆ ಆಗುತ್ತೆ.
ಆಮೇಲೆ ವ್ಯಕ್ತಿತ್ವಕ್ಕೂ ಸ ಕೆಲವು ವ್ಯಕ್ತಿ ಅವನಿಗೆ ಸಾತ್ವಿಕ
ಹೌದು.
ಇದು ವ್ಯಕ್ತಿಗಳಿರುತ್ತೆ, ಆಮೇಲೆ ಬೇರೆ ಬೇರೆ ಇರುತ್ತೆ.
ಹ್ಮ್
ಸೊ ತಿಮ್ಮಪ್ಪನಿಗೆ ಅದು ಬರೋದಿಲ್ಲ ಅಂತ ಈಗ ನಾವು ಹೇಳ್ತೀವಲ್ವ, ಏಯ್ ದೇವ್ರಿಗೆ ಯಾವುದು ಕೊಟ್ಟರೆ ಆಯಿತು.
ಹೌದು. ಹಾ ಹಾ
ಈಗ ಇಲ್ಲಿ ನೀವು ರಾಮನಗರಕ್ಕೆ ಹೋದಾಗ ಇಲ್ಲಿ ಕೆಂಗಲ್ ಹನುಮಂತಯ್ಯ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿ ನಾನ್ ವೆಜ್ ಎಲ್ಲ ಮಾಡಿ ಹಾಕ್ತಾ ಇರ್ತಾರೆ.
ಹೌದು, ಕೆಲವೊಂದು ಕಡೆ ಇದೆ.
ಕೆಲವು ದೇವಿಗಳಿಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹಾಕ್ತಾರೆ.
ಹೌದು.
ಅದೇ ನಾನು ಹೇಳಿದ್ನಲ್ವ, ಸಾತ್ವಿಕ, ರಾಜಸಿಕ, ತಾಮಸಿಕ, ಇದು ಮೂರು ವಿಧವಾದ ದೇವತೆಗಳು, ಮಂತ್ರಗಳು, ಯಜ್ಞಗಳು ಬೇರೆ ಬೇರೆ ನಡೆಯುತ್ತೆ.
ಹ್ಮ್
ಸೊ ಇದಕ್ಕೆ ಅಲ್ಲಿ ಏನಾದರೂ ಅಪಚಾರವಾದರೆ ತಪ್ಪಾಗತ್ತೆ, ಇದು ಭಾಳ ದೊಡ್ಡ ಮಟ್ಟದಲ್ಲಿ ತಪ್ಪಾಗತ್ತೆ.
ಹೌದು
ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ನೋಡಿ, ಈ ನಂದಿನಿ ತುಪ್ಪದ ಬಗ್ಗೆ ನಮಗೆ ಗ್ರೇಟ್ನೆಸ್ ಯಾಕೆ ಅಂತಂದರೆ, ನೀವು ರಾಜ್ಕುಮಾರ್ ಅವರ ಪಿಕ್ಚರ್ ನೋಡಿರ್ಬೋದು, ಶ್ರೀನಿವಾಸ ಕಲ್ಯಾಣ ಪಿಕ್ಚರ್ ನೋಡಿದ್ರಾ?
ಹೌದು ಹೌದು ಹ್ಮ್ ಹೌದು
ಪವಡಿಸೋ ಪರಮಾತ್ಮ. ರಾಜ್ಕುಮಾರ್ ಅವರು ವೆಂಕಟೇಶ್ವರನ ರೋಲ್ ಮಾಡಿದ್ದಾರೆ, ಶ್ರೀನಿವಾಸನ ರೋಲ್ ಮಾಡಿದ್ದಾರೆ.
ಹೌದು ಹೌದು
ಆಮೇಲೆ ರಾಜ್ಕುಮಾರ್ ಅವರು ಜೀವಮಾನದಲ್ಲಿ ಯಾವುದೇ ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡಿಲ್ಲ, ಅವರು
ಕಾಣಿಸ್ಕೊಂಡಿಲ್ಲ ಅವರು. ಹೌದು, ಬಟ್ ನಂದಿನಿ ಹೌದು ಹೌದು
ನಂದಿನಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ಅವಿನಾಭಾವ ಸಂಬಂಧ ನಾನು ಹೇಳೋದು, ಆಯಿತಾ. ಈ ದೊಡ್ಡ ದೊಡ್ಡ ಸ್ಟಾರ್ಗಳಿರ್ತಾರೆ, ಈಗ ಇವರು ಉಳಿದ ಸ್ಟಾರ್ಗಳು ದುಡ್ಡು ಕೊಟ್ಟರೆ ಏನು ಬೇಕಿದ್ರೂ ಮಾಡ್ತವೆ.
ಏನ್ ಬೇಕಾದ್ರೂ ಮಾಡ್ತಾರೆ, ಜಾಹೀರಾತಲ್ಲಿ ಭಾಗಿಯಾಗ್ತಾರೆ.
ಮೂರು ಸ್ಟಾರ್ಗಳು ಯಾವತ್ತೂ ಸಿನಿಮಾ ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡಿಲ್ಲ. ಒಂದು ಡಾಕ್ಟರ್ ರಾಜ್ಕುಮಾರ್, ಒಂದು ರಜನಿಕಾಂತ್, ಒಂದು ಕಮಲ್ ಹಾಸನ್.
ಹಾ ಹಾ
ಇವರಿಗೆ ಸಾವಿರಾರು ಕೋಟಿ ಸುರಿತಾರೆ, ಆದರೆ ಅವರು ಕಾಣಿಸ್ಕೊಳ್ಳೋದಿಲ್ಲ.
ಹಾ
ಅದು ಅವರವರ ಡಿಗ್ನಿಟಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಅಂತ. ನಾನು ಯಾಕೆ ಅಂತಂದರೆ ಅವಿನಾಭಾವ ಸಂಬಂಧ ರಾಜ್ಕುಮಾರ್ ಅವರ ಶ್ರೀನಿವಾಸನ ಪಾತ್ರ ಮತ್ತು ಇಲ್ಲಿಯ ವಿಚಾರಕ್ಕೆ ಒಂದು ಏನು ಸಾಮ್ಯತೆಯನ್ನು ಕಲ್ಪಿಸಿದೆ ಅಷ್ಟೆ. ಇದು ಒಂದು ವೇಳೆ ರಾಜಕೀಯ ದುರುದ್ದೇಶದಿಂದ ಆಗಿದ್ದರೆ ಯಾಕೆ ಜಗನ್ ಮೇಲೆ ಅಷ್ಟು ಆರೋಪ ಬರ್ತಾ ಇದೆ ಅಂತಂದರೆ,
ಶೆಟ್ರೆ, ನನಗೊಂದು ಪ್ರಶ್ನೆ. ಈಗ tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಏನೇ ಕಾರ್ಯಗಳಾದ್ರೂ ಕೂಡ ಸಾರ್ವಜನಿಕರ ದುಡ್ಡಿನಿಂದನೇ ನಡೆಯುತ್ತೆ. ಬಟ್ ಸರ್ಕಾರ ಯಾಕೆ ಡಿಸೈಡ್ ಮಾಡಿತು ನಂದಿನಿ ತುಪ್ಪ ಬೇಡ, ಅತಿ ಕಡಿಮೆ ಬೆಲೆಗೆ ಸಿಗುವಂಥ ತುಪ್ಪದ ಮೊರೆ ಹೋಗ್ತೀವಿ ಅಂತ ಡಿಸೈಡ್ ಮಾಡಕ್ಕೆ ಯಾರು? ಟಿ ಟಿ ಡಿನೇ ಅದನ್ನ ಡಿಸೈಡ್ ಮಾಡಬೇಕಾಗಿತ್ತು. ಯಾಕೆ ಸರ್ಕಾರ ಅದ್ರಲ್ಲಿ ಮುತುವರ್ಜಿ ವಹಿಸ್ತು ಅನ್ನೋದು ಪ್ರಶ್ನೆ.
ಈಗ ಟಿ ಟಿ ಡಿಗೆ ಬಿಟ್ಕೊಟ್ಟಿರ್ತಾರೆ, ಅದರ ಮೇಲೆ ಇವ್ರದ್ದೊಂದು ಇರ್ತದೆ. ನಿಜವಾಗ್ಲೂ ಜನ ತೀರ್ಮಾನ ಮಾಡಬೇಕು ಅಲ್ವಾ, ಜನ ತೀರ್ಮಾನ ಮಾಡಬೇಕು.
ಹೌದು ಹೌದು, ಜನ ತೀರ್ಮಾನ ಮಾಡ್ಬೇಕು ಎಲ್ಲಿ ತುಪ್ಪ ಬೇಕು ಅಂತ.
ಆಮೇಲೆ ಆ ವಿಚಾರಕ್ಕೆ ಕಡಿಮೆಯಲ್ಲಿ ಸಿಗುತ್ತೆ ಅಂತ ತಿಮ್ಮಪ್ಪನ ವಿಚಾರದಲ್ಲಿ ನೀವು ಯಾಕೆ ಮಾಡ್ತೀರಿ?
ಹಾ, ಅದು ಪ್ರಶ್ನೆ.
ಈಗ ನಮ್ಗೆ ಹೆಂಗಿರುತ್ತೆ ಅಂತಂದರೆ, ಯಾರಾದರೂ ಎಸ್ಟಾಬ್ಲಿಷ್ಡ್ ಬಂದಾಗ, ದೊಡ್ಡ ವ್ಯಕ್ತಿಗಳು ಬಂದಾಗ ನಾವೇನು ಮಾಡ್ತೀವಿ, ಅತಿ ಅತ್ಯದ್ಭುತವಾಗಿದ್ದನ್ನೇ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀವಿ.
ಹೌದು. ಹ್ಮ್ ಹೌದು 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 ಹ್ಮ್
ಸಾಲಿಡ್ ವ್ಯಕ್ತಿಯಪ್ಪ, ಚೀಪ್ ಐಟಮ್ಸ್ ಯಾವುದು ಬೇಡ. ದೊಡ್ಡ ಶ್ರೀಮಂತರ ಮನೆಗಳಲ್ಲಿ ಹೆಂಗಿರ್ತದೆ ಮದುವೆಗಳೆಲ್ಲ ಅಂದರೆ ಐಷಾರಾಮಿ ಇರುತ್ತಲ್ಲ.
ಐಷಾರಾಮಿ. ಹೌದು.
ತಿಮ್ಮಪ್ಪ ಕೂಡ ಐಷಾರಾಮಿನೇ, ತಿಮ್ಮಪ್ಪ ಕೂಡ ಐಷಾರಾಮಿನೇ.
ಹಾ
ಆತನಿಗೆ ನೀವು ಮುನ್ನೂರ ನಲ್ವತ್ತು ಮುನ್ನೂರ ತೊಂಬತ್ತು ರೂಪಾಯಿಗೆ ಸಿಗುವಂಥ ಲೀಟ್ರಿಗೆ ಸಿಗುವಂಥದ್ದನ್ನು ಮುನ್ನೂರ ಇಪ್ಪತ್ತಕ್ಕೆ ಸಿಗುತ್ತೆ ಅಂತ ಹೇಳುವಾಗ ನೀವು ಕಡಿಮೆ ಮಾಡ್ತೀರಿ ಅಂತಂದರೆ ಇಂಥ ಮಿಶ್ರಣ ಹಾಗೆ ಆಗುತ್ತೆ.
ಹಾ
ತಿಮ್ಮಪ್ಪನಿಗೆ ಬೇಕಿತ್ತ ಅಂತ ನಾವು ಕೇಳೋದು.
ಕರೆಕ್ಟ್.
ತಿಮ್ಮಪ್ಪ ಯಾವಾಗ ಅನಂತ ಪದ್ಮನಾಭ ಕೇರಳದ್ದು ಸಿಗೋ ತನಕ ಚಿನ್ನದ ಸಂಪತ್ತು, ಶ್ರೀಮಂತ ದೇವರು ಅವನೇ ಆಗಿದ್ದ.
ಹ್ಮ್
ಯಾರು?
ಹೌದು, ತಿಮ್ಮಪ್ಪನೇ.
ತಿಮ್ಮಪ್ಪನೇ ಆಗಿದ್ದ. ಈಗ ಎರಡನೇ ಶ್ರೀಮಂತ.
ಹೌದು.
ಸೊ ಹಾಗಿರುವಾಗ ಜಗನ್ ಮೇಲೆ ಯಾಕೆ ಆರೋಪ ಬರ್ತಾ ಇದೆ ಅಂದರೆ, ಜಗನ್ ಅವರ ತಂದೆ ರಾಜಶೇಖರ್ ರೆಡ್ಡಿ, ಹೆಸರು ರೆಡ್ಡಿ ಇರ್ಬೋದು, ಅವರು ಕನ್ವರ್ಟೆಡ್ ಕ್ರಿಶ್ಚಿಯನ್.
ಹ್ಮ್ ಓಕೆ.
ಜಗನ್ ಏನಿದ್ದಾರೆ ಅವರು ಕೂಡ ಕನ್ವರ್ಟೆಡ್ ಕ್ರಿಶ್ಚಿಯನ್.
ಹಾ ಕ್ರಿಶ್ಚಿಯನ್.
ಆಮೇಲೆ ಈ ತಿಮ್ಮಪ್ಪನ ಅವತ್ತಿನ ಹೋರಾಟಗಳ ಸಂದರ್ಭದಲ್ಲೆಲ್ಲ ತಮಿಳುನಾಡಿನ ರಾಜರು ಕೂಡ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ.
ಹ್ಮ್
ಯಾರಿಗೂ ಹೋಗದಾಗೆ, ಅಲ್ಲಿ ಮತಾಂತರವಾಗದಾಗೆ, ಅಲ್ಲಿ ಸುತ್ತಮುತ್ತ ಮತಾಂತರಗಳಾಗ್ತಾ ಇತ್ತು ಅಂತೇಳಿ ರಾಜಶೇಖರ ರೆಡ್ಡಿ ಅವರ ಕಾಲದಲ್ಲೂ ಆಗ್ತಾ ಇತ್ತು.
ಹ್ಮ್
ರಾಜಶೇಖರ ರೆಡ್ಡಿಗೆ tirupati ತಿಮ್ಮಪ್ಪನ ಶಾಪ, ಹಾಗಾಗಿ ಆಕ್ಸಿಡೆಂಟಲ್ಲಿ ಸತ್ರು ಅಂತೇಳಿ ಕೆಲವರು ಮಾತಾಡ್ಕೋತಾರೆ, ಅದು ಬೇರೆ ವಿಚಾರ, ನಾವು ಅದನ್ನು ಹೇಳಕ್ ಬರೋದಿಲ್ಲ.
ಒಂದು ಆರೋಪ, ಹೌದು,
ಹಂಗೆ ಇವರು ಕೂಡ ಚರ್ಚ್ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿದ್ರು.
ಆಸಕ್ತಿ
ಹಾಗಾಗಿ ಆಗ ಏನಿರ್ತದೆ, ಇನ್ನೊಂದು ಧರ್ಮದ ಬಗ್ಗೆ ಒಂದು ಅವಹೇಳನಗಳು ಇರ್ತದೆ, ಹಾಗಾಗಿ ಇವರ ಮೇಲೆ ಆರೋಪ.
ಹಾ ಕರೆಕ್ಟ್.
ಇವರು ಕೂಡ ಹೇಳಿದ್ದಾರೆ, ಇಲ್ಲ ನಾನು ಕೋರ್ಟ್ಗೆ ಹೋಗ್ತೀನಿ, ನಾನು ಮಾಡಿಲ್ಲ ನಾನು ಮಾಡಿಲ್ಲ, ನಿಮ್ಮ ಫೇಲ್ಯೂರ್ ಇದು, ನಿಮ್ಮ ಫೇಲ್ಯೂರನ್ನು ಮುಚ್ಚಾಕೋದಕ್ಕೆ ನನ್ನ ತಲೆ ಮೇಲೆ ಹಾಕ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಏನು ಎರಡು ಸಾವಿರದ ಇಪ್ಪತ್ತರಿಂದ ಶುರುವಾಗಿರುವಂಥದ್ದು, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ತನಕ ಕಳೆದ ನಾಲ್ಕು ವರ್ಷಗಳಲ್ಲಿ ಆಗಿರುವಂಥದ್ದು ಅಂತೇಳಿ.
ಹಾ
ಆದರೆ ಆತಂಕ ಆಗ್ತಾ ಇರೋದೇನು ಗೊತ್ತಾ, ಎಷ್ಟೆಲ್ಲ ಜನ ಈಗ laddu ತಿಂದಿರ್ಬೋದು.
ಹಾ
ಇವನ್ ನರೇಂದ್ರ ಮೋದಿ ಅವರು ಕೂಡ ತಿಂದಿರ್ತಾರೆ.
ಪ್ರತಿಯೊಬ್ರು ತಿಂದಿರ್ತಾರೆ, ಹೌದು.
ಹ್ಮ್
ಹೆಂಗಾರು ಹೋಗಿರತ್ತೆ laddu ಅದು.
ಸೊ ಅವರ ಭಾವನೆಗೆ ಎಷ್ಟು ದೊಡ್ಡ ಧಕ್ಕೆ ಆಗಿರುತ್ತೆ.
ಹಾ ಅದು ಓಕೆ.
ಓಕೆ.